ಸಭಾಪತಿಗಳೇ, ಏನಿಲ್ಲ, ವಿರೋಧ ಪಕ್ಷದ ನಾಯಕರಿಗೆ ಅಡ್ಡಿ ಮಾಡ್ಬೇಕಂತ ಇಲ್ಲ. ಬಟ್ ಏನಾಗ್ತಾ ಇದೆ, ಅವ್ರು ಮಾತಾಡೋದಾಗ ಕಾಲಮ್ 11ನಲ್ಲಿ ಬಂದ ತಕ್ಷಣ ಓನರ್ಶಿಪ್ ಆಗುತ್ತೆ ಅಂತ. That is wrong. Column 11ನಲ್ಲಿ ಬಂದ ತಕ್ಷಣ it is not ownership, number one.
Okay okay ಸಚಿವರೇ, ಅಲ್ಲಲ್ಲ, ಅವರ ಅಭಿಪ್ರಾಯ ಈಗ 68 ಅಲ್ಲಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ನೀವು ಮಂತ್ರಿಗಳಿದ್ದೀರಿ, ಅವರು 68 ಅಲ್ಲಿ ಕೇಳ್ಕೊಂಡಿರ ಅವ್ರ ಅಭಿಪ್ರಾಯನ ಅವರು, ನೀವು ಅದಕ್ಕೆ ಕೌಂಟರ್ ಮಾಡ್ಬೇಕಾದ್ರೆ ನಿಮ್ಗೆ ಅವಕಾಶ ಇದೆ, ಮಾಡಿ.
Tribunal ಅಲ್ಲಿ ಹೋದ್ರೆ ಮುಗ್ದೋಯ್ತು. ಇಲ್ಲ ಸರ್, I not ತಕರಾರಿಲ್ಲ ಸರ್, ಮಾತಾಡ್ಲಿ. ನಾನು ಅಭಿಪ್ರಾಯ ಇಲ್ಲ ಸರ್, ಯಾಕಂದ್ರೆ the narrative is being set in a wrong ಇದು ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ಟ್ರಿಬ್ಯುನಲ್ ಅಲ್ಲಿ ಹೋದ ತಕ್ಷಣ ಅದು ಫೈನಲ್ ಅಲ್ಲ.
ಅಲ್ಲ, ಅಫ್ಕೋರ್ಸ್ ಈಗ ಅವರಿಗೆ ನಿಮ್ ನಾಲೆಡ್ಜ್ ಅವರಿಗಿದೆ, ಅವ್ರ ನಾಲೆಡ್ಜ್ ನಿಮ್ಗಿದೆ ಅಂತಲ್ಲ, ಅವ್ರ ಅಭಿಪ್ರಾಯ ಏನಿದೆ ಅದು ಹೇಳಿ ಬಿಡಿ, ಅದು ಅವರ ಅಭಿಪ್ರಾಯ.
ಅದಕ್ಕೆ ಇಲ್ಲ, ಬಟ್ ಸಾಹೇಬ್ರು ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನಾವು ಎಲ್ಲಿ ಹೋಗ್ಬೇಕು, ಟ್ರಿಬ್ಯುನಲ್ ಅಲ್ಲಿ ಬಂದ್ಬಿಟ್ರೆ ಫೈನಲ್ ಅಂತ.
ನೆಕ್ಸ್ಟ್ ನೀವು ಮಾತನಾಡಿ.
See, isn't that misinformation, sir? Can leader of opposition give misinformation on the floor of the house? ಈಗ ಟ್ರಿಬ್ಯುನಲ್ ನಲ್ಲಿ ಹೋದ ತಕ್ಷಣನೇ ಟ್ರಿಬ್ಯುನಲ್ ಫೈನಲ್ ಅಂದ್ಬಿಟ್ರೆ ಫೈನಲ್? ವಕ್ಫ್ ಕೇಳಿದ್ರೆ ಇದು ನಂದಂದ ತಕ್ಷಣ ಫೈನಲ್? ಎಷ್ಟಿದೆ ಸರ್? ಹೈಕೋರ್ಟ್ನಲ್ಲಿ ಪ್ರಕರಣಗಳಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣಗಳಿದೆ, DC ಕೋರ್ಟ್ನಲ್ಲಿ ಎಷ್ಟೊಂದು ಹೋಗಿ ಬಿದ್ದಿವೆ.
ಸಭಾಪತಿಗಳೇ, ಸಭಾಪತಿಗಳೇ,
This is completely ಇದು ಹೇಗಂದ್ರೆ ಒಂದೇ ದಿಕ್ಕಿನಲ್ಲಿ ಇದು ಅವ್ರ ಅಜೆಂಡಾ ಸೆಟ್ ಮಾಡ್ದಂಗೆ ಆಗ್ತಾ ಇದೆ. ಕಾಲಮ್ 11 ಅಲ್ಲಿ ಬಂದ ತಕ್ಷಣ ಓನರ್ಶಿಪ್ ಅಂದ್ರೆ is that a fact, sir?
ಸಭಾಧ್ಯಕ್ಷರೇ,
Column 9 ನಲ್ಲಿ ಬಂದ್ರೆ it's a fact. My only request to honourable leader of opposition is facts ED, Facts ED, ಅಂಕಿಅಂಶಗಳಿಡಿ.
Priyank ಅವರ ನೋಡಿ, ನೀವು ಹೇಳಿದವ್ರು convince ಆಗಿ ಅದನ್ನು ಬಿಟ್ರೆ okay, ನಮ್ದೇನಿಲ್ಲ. but ಅವ್ರ ಅಭಿಪ್ರಾಯ ಅವ್ರು ಮಂಡಿಸೋದಕ್ಕೆ ಅವ್ರು ಸ್ವತಂತ್ರರಿದ್ದಾರೆ, ಮಂಡಿಸ್ಲಿ.
ನಮಗೂ ಸರ್ ತಪ್ಪಭಿಪ್ರಾಯ ಅಲ್ಲ ಅಲ್ಲ ಸರ್.
ಎಸ್,
ಅಲ್ಲ, ಅಭಿಪ್ರಾಯನ ವ್ಯಕ್ತಪಡಿಸಿದ್ರೆ ಕಾನೂನು ಸೆಟ್ರೈಟ್ ಮಾಡ್ಬೇಕಲ್ಲ, ರಾಂಗ್ ರೆಕಾರ್ಡ್ ಹೋಗ್ಬೋದು.
ಸರ್ ನೀವು ಮಾತಾಡಕ ಸರ್ ಒಂದ್ ನಿಮಿಷ ಬೋಸರಾಜು ಸಾಹೇಬ್ರೆ, ಬೋಸರಾಜು ಸಾಹೇಬ್ರೆ ಸರ್, ಈಗ
ಕಾನೂನು ಇದ್ದಾಗ ಕಾನೂನು ವಿಷಯ ಹೇಳ್ಬೇಕಲ್ಲ, ಸರ್ಕಾರ ಹೇಳ್ಬೇಕಾಗ್ತಲ್ಲ.
ಅಲ್ಲ, ಅವ್ರು ಏನು
ಬೋಸರಾಜು ಸಾಹೇಬ್ರೆ ಒಂದ್ ನಿಮಿಷ ಸರ್.
ನೀವು ಅದಕ್ಕೆ ಆನ್ಸರ್ ಮಾಡಿ,
ವಿಶೇಷತೆ ಹೇಳಲೇ ಇಲ್ಲ ಅವರು.
ಇಲ್ಲ ಸರ್, ನಾನೇನ್ ಹೇಳ್ತಾ ಇರೋದು ಸರ್, ಮಾತಾಡಕ್ಕೆ ವಾಕ್ ಸ್ವಾತಂತ್ರ್ಯ ಇದೆ, ಅಭಿಪ್ರಾಯ ಹೇಳ್ಬೇಕಾದಾಗ it should be correct also ಅಲ್ವಾ?
ಮತ್ತೆ ಆನ್ಸರ್ ಮಾಡಿ, ಅದ್ ಮತ್ತೆ ಆನ್ಸರ್ ಮಾಡಿ
ಅಲ್ಲ
ತಪ್ಪು ಅಭಿಪ್ರಾಯಗಳು ಹೇಳ್ಕೊಂಡು ಅದಕ್ಕಿದೆಯಾ ಸರಿ ಸದನ?
ಸಭಾಪತಿಗಳೇ, ಅಲ್ಲ, ನಮ್ಮ ವಿರೋಧ ಪಕ್ಷದ ನಾಯಕರ perception,
ನಮ್ ತಪ್ಪ ನಮ್ ಲೋಪ ಇದ್ರೆ ಎತ್ತಿಡಿಲಿ, ತಿದ್ಕೊಳಕ್ ತಯಾರಿದೀವಿ. Constructive criticism is welcome, but not setting of agenda.
ಮಾನ್ಯ ಸಭಾಪತಿಗಳೇ,
perception, telling the
ನೋಡಿ.
ಇವರು ಉತ್ತರ ಕೊಡ್ಲಿಕ್ಕೆ ನಿಂತೀರಾ?
perception. Perception ಹೇಳಿಕ್ಕೆ tribunal ಅಂದ್ರೆ ಏನು?
One second, one second
Sir
ಇಲ್ಲ
It is the
ಆಯ್ತು ಸರ್, ಆಯ್ತು
ಪೂಜಾರ್ರೆ,
ಇಲ್ಲ, ಇವ್ರು ಏನು ಉತ್ತರ
ಸರ್.
ಒನ್ ಸೆಕೆಂಡ್.
ಒಂದು
ಕೊಡ್ತಿದಾರ?
ಅದಕ್ಕೆ ನೀವು ಕೌಂಟರ್ ಮಾಡಿ ಹೇಳಿ.
ಸ್ಟೇಟ್ಮೆಂಟ್ ಸರ್, ನೀವು the statement
ನೀವ್ ಈಲ್ಡ್ ಆದ್ರೆ ಏನು ಮಾಡಕ್ಕಾಗಲ್ಲ.
ಇಲ್ಲ,
was not made by me.
ನೀವ್ ಈಲ್ಡ್ ಆದ್ರೆ ಏನು
ಅಲ್ಲಲ್ಲ,
ಸದಸ್ಯರು
ಮಾಡಕ್ಕಾಗಲ್ಲ.
Honourable leader of opposition ಏನ್ ಹೇಳಿದ್ರು,
ಕೇಳಿದ್ರು.
ನೋ, ನೀವ್ ಈಲ್ಡ್ ಆದ್ರೆ it's okay,
ಟ್ರಿಬ್ಯುನಲ್ ಅಲ್ಲಿ ಹೋದ್ರೆ ಅದು ಅಂತಿಮ
ಅಲ್ಲಲ್ಲ,
ನಮ್ದೇನಿಲ್ಲ. ನೀವ್ ಈಲ್ಡ್
ಅಂತಿಮ ಅಂತ
ಆ
ಆದ್ರೆ ಅವ್ರು
ಹೇಳಿದ್ರು.
ಟ್ರಿಬ್ಯುನಲ್ ಅನ್ನುವಂಥದ್ದು this is
ಮಾತನಾಡ್ತಾರೆ, ಅದರ್ವೈಸ್ no, ಅವ್ರಿಗೆ ಅವಕಾಶ
ಅಂತಿಮ ಅಂತ
perception, how it works
ಇಲ್ಲ.
ಹೇಳಿದ್ಮೇಲೆ is that not misinformation, sir?
ಅಂತೇಳಿ. ಅಲ್ಲ,
ಸಭಾಧ್ಯಕ್ಷರೇ,
ಇಲ್ಲ, ತಪ್ಪ ಮಾಹಿತಿನ ಇಲ್ಲ ನೀವೇ ಹೇಳ್ಬಿಡಿ.
ನಾನು
ಅಲ್ಲಲ್ಲ, ಅವ್ರ ಪರ್ಸೆಪ್ಷನ್ ಅಲ್ಲ.
ಕಾಲಮ್ 11 ಅಲ್ಲಿ ಬಂದ್ರೆ ಓನರ್ಶಿಪ್, ತಪ್ಪು ಮಾಹಿತಿನ ಇಲ್ಲ ಹೇಳ್ಬಿಡಿ.
ಒಂದ್ ಸೆಕೆಂಡು, ಅವ್ರ ಲೀಡರ್ ಆಫ್ ಅಪೋಸಿಷನ್ ಹೇಳ್ತಾ ಇರುವಂತ ಟ್ರಿಬ್ಯುನಲ್ ಅಂದ್ರು.
ಸಭಾಧ್ಯಕ್ಷರೇ, ನಾನು ವಿರೋಧ ಪಕ್ಷದವ್ರ ಹತ್ರ ಅವ್ರು ಕೇಳ್ಕೊಂಡಿದ್ದೀನಿ, ಈಲ್ಡ್ ಆಗಿದ್ದಾರೆ.
ಟ್ರಿಬ್ಯುನಲ್ ಅಂದ್ರೆ it is
ಒಂದು ನಿಮಿಷ,
ಪೂಜಾರ್ರೆ,
ಒಂದು ನಿಮಿಷ.
Give misinformation on the floor of the house.
ಇಲ್ಲ, is not giving any, is not giving any mission.
That's all I am telling you.
It is his perception that that tribunal it has been working like that.
No, sir, I am not here to give wrong perceptions about law.
It is working like that.
ನಾನು ಕಾನೂನು ಬಗ್ಗೆ ನಂದಾದಂತ ಒಂದು ವಿವೇಚನೆ ಕೊಡ್ಲಿಕ್ಕೆ ಆಗೋದಿಲ್ಲ.
ಅದು ಅವ್ರ ಪರ್ಸೆಪ್ಷನ್ ಮೂಲಕ ಹೇಳಕ್ ಆಗೋದಿಲ್ಲ.
Tribunal
ವಸ್ತುಸ್ಥಿತಿ ಏನಿದೆ, ಫ್ಯಾಕ್ಟ್ ಏನಿದೆ ಅದು ಹೇಳಬೇಕು.
ನಾನು ವಿರೋಧ ಪಕ್ಷದ ನಾಯಕನಿರ್ಬೋದು, ಮಂತ್ರಿ ಇರ್ಬೋದು, ಕಾನೂನು ಉಲ್ಲೇಖ.
ಅವ್ರ ಪರ್ಸೆಪ್ಷನ್ ಹೇಳಿದ್ರೆ ಹೆಂಗಾಗುತ್ತೆ?
ಬೇಕೇ ಹೊರತು ನಾನು ಬೇರೆ ಕಾಲಮ್ಗೆ ಹಾಕೋದಿಲ್ಲ.
ಯಾರ್ದೋ ಆಸ್ತಿನೆಲ್ಲ ಕಾಲಮ್ 11 ಅಲ್ಲಿ ಹಾಕ್ಬೋದಾ?
ಪೂಜಾರ್ರೆ, ಒಂದ್ ನಿಮಿಷ ಪ್ಲೀಸ್ ಇರೋ.
It is explaining. It is made by some person, some government.
ದಯವಿಟ್ಟು ಕೂತ್ಕೊಳ್ಳಿ ಪೂಜಾರ್ರೆ,
It is his perception. He is objecting it.
ಪೂಜಾರ್ರೆ. ಈಗ ಇದಕ್ಕೆ ಉತ್ತರ ನಾನು ಹೇಳೋದ್ ಕೇಳಿ, ಇದಕ್ಕೆ ಉತ್ತರ ಕೊಡೋದಕ್ಕೆ ಅವರು ಅಲ್ಲ ನೀವು ಅಲ್ಲ, ಕೂತ್ಕೊಳ್ಳಿ.
He is objecting it. ಅಲ್ಲ ಸರ್, ಅಲ್ಲ, it is ಅಲ್ಲ, ನಮ್ಮ ಅಪೋಸಿಷನ್ ಲೀಡರ್ ಪರ್ಸೆಪ್ಷನ್ ಹೇಳಿಕತ್ತೇವೆ ನಾವು.
ಅವ್ರು ಮಾತನಾಡ್ತಾರೆ, ಅದೇನಾಗಿರುತ್ತೆ ಅದಕ್ಕೆ ಉತ್ತರ ಕೊಡೋದಕ್ಕೆ ಅದಕ್ಕೆ ಸಮಯ ಕೊಡುತ್ತೆ. ಇದು 68 ಅಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು.
ಅಪೋಸಿಷನ್ ಲೀಡರು ಪರ್ಸೆಪ್ಷನ್ ಹೇಳಿಕತ್ತಾರೆ how the tribunal is working on.
ಆಯ್ತಾ? ಪ್ಲೀಸ್ ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನೋಡಿ, ನೀವು ಅವ್ರಿಗೆ ಈಲ್ಡ್ ಆದ್ರೆ ಅವ್ರಿಗೆ ಅವಕಾಶ ಇದೆ. ಹರಿಪ್ರಸಾದ್ ಅವರೇ ಮಾತನಾಡಿ,
ಸಭಾಪತಿಗಳೇ,
ಆಗಿದ್ದಾರೆ.
ಹೇಳಿ.
ಸಭಾಧ್ಯಕ್ಷರೇ,
ಸಭಾಪತಿಗಳು ಒಂದೇ ಒಂದು ವಿಷಯ, ಒಂದೇ ಒಂದು
ನೋಡಿ, ದಯವಿಟ್ಟು ರವಿಕುಮಾರ್ ಅವರೇ, ನೀವು
ಸಭಾಧ್ಯಕ್ಷರೇ,
ಹರಿಪ್ರಸಾದ್ ಸರ್, ಒಂದೇ ಒಂದು, just a minute, just a minute.
ಅರ್ಥ ಮಾಡ್ಕೊಳ್ಬೇಕು. ನೀವು
ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಹರಿಪ್ರಸಾದ್ ಅವರಿಗೆ, ಸರ್, ಕಾಲಮ್ 11 ನಲ್ಲಿ ಯಾರದೇ ಆಸ್ತಿಯನ್ನ, ಯಾರದೇ ಮನೆಯನ್ನ, ಯಾರದೇ ದೇವಸ್ಥಾನವನ್ನ, ಯಾವುದೇ ಚರ್ಚವನ್ನ ಕಾಲಮ್ 11 ಕಾಲಮ್ ನಂಬರ್ 11 ಹಾಕ್ಬೋದಾ? ನಾನು ಹೇಳ್ತೇನೆ, ಹಾಕ್ಬೋದು. ಓಕೆ, it is not ಅಲ್ಲ, ಫೈನಲ್ ಅಲ್ಲ, ನಾನು ಒಪ್ಕೊಳ್ತೇನೆ, ಫೈನಲ್ ಅಲ್ಲ ಒಪ್ಕೊಳ್ತೇನೆ, ಆದ್ರೆ
ಇಂಡಸ್ಟ್ರಿನಲ್ಲಿ ಅಕ್ವಿಸಿಷನ್ ಮಾಡ್ತೀರಾ, ಅವಾಗ ಏನಾಗುತ್ತೆ ಹೇಳಿ? ಬಿ ಆನೆಸ್ಟ್.
ಪ್ರಿಯಾಂಕಾ ಅವರೇ, ನೀವಿಲ್ಲಿ ನೇರವಾಗಿ ನೀವು ಚರ್ಚೆ
ನಾನು ಒಪ್ಕೊಳ್ತೇನೆ
ಹಂಗಲ್ಲ ಸರ್,
ಮಾಡ್ಕೊಳಕ್ಕಾದ್ರೆ
ಪ್ರಿಯಾಂಕಾ ಸರ್,
my apologies.
ಇಲ್ಲಿ ಯಾಕೆ ಬರ್ಬೇಕು?
ಇಲ್ಲ, ದಯವಿಟ್ಟು
ಪ್ರಿಯಾಂಕಾ ಸರ್, ನಾನು
ದಯವಿಟ್ಟು
ಕ್ಷಮಿಸಿ ಅಧ್ಯಕ್ಷ
ಒಪ್ಕೊಳ್ತೇನೆ.
ಮಾತಾಡ್ಲಿಕ್ಕೆ
ಸಭಾಪತಿಗಳೇ.
ನೋಡಿ,
ನೋಡಿ, ನಿಮಗೂ ಅವಕಾಶ ಕೊಡ್ಲಾಗುತ್ತೆ,
ಈಗ ಕಾಲ ಈಗ ನಿಮ್ ಕಡೆ
Supreme Court is the final, I know well.
ನಿಮ್ಗೆ ಅವಕಾಶ ಕೊಡ್ತೀವಲ್ಲ, ಹೇಳಿ ಯಾವಾಗ.
ನಿಮ್ ತಾಲೂಕ್ನಲ್ಲಿ ಏನೇನಾಗುತ್ತೆ ಕಾಲಂ 11
ಅಲ್ಲಲ್ಲ, ಸುಪ್ರೀಂ
ಈಗ ನೀವು ಮತ್ ಮಧ್ಯ
ನಲ್ಲಿ?
ಕೋರ್ಟ್ is the
ನೀವು
ಅರಣ್ಯ ಅಂತ
final ನಮಗೆ ಗೊತ್ತಿದೆ,
ಮಾತನಾಡಿದ್ರೆ ಅದೇನು ಪ್ರಯೋಜನ ಆಗೋದಿಲ್ಲ,
ಹೇಳ್ತಾರೆ, ವಕ್ಫ್ ಅಂತ ಹೇಳ್ತಾರೆ, ನಮ್ದಂತ
ಸುಪ್ರೀಂ ಕೋರ್ಟ್ ಇದೆ, ನಮಗೆ ಗೊತ್ತಿದೆ.
ಏನು ಪ್ರಯೋಜನ ಆಗೋದಿಲ್ಲ.
ಹೇಳ್ತಾರೆ, ನಿಮ್ದಂತ ಹೇಳ್ತಾರೆ.
ಇದು
ಇರಿಗೇಷನ್ ಪ್ರಾಜೆಕ್ಟ್ ನಲ್ಲಿ ಏನಾಗುತ್ತೆ?
ಸಭಾಪತಿಗಳೇ, ಸಭಾಪತಿಗಳೇ,
ತಪ್ಪು ಸಂದೇಶಗಳು ಹೋಗ್ಬಾರ್ದಂತ.
ನೋಡಿ, ಆಯ್ತು, ನೋಡಿ ನೋಡಿ,
ಸಭಾಪತಿಗಳೇ, ಟ್ರಿಬ್ಯುನಲ್ ಫೈನಲ್ ಅಲ್ಲ ಅನ್ನೋದು ನಮಗೆ ಗೊತ್ತು.
ರವಿಕುಮಾರ್ ಅವರೇ,
ಒಂದ್ ನಿಮಿಷ, ಒಂದ್ ಸೆಕೆಂಡ್, ಒಂದ್
ಆಯ್ತು, ನಿಮ್ಗೆ ಟ್ರಿಬ್ಯುನಲ್ ಫೈನಲ್
ಟ್ರಿಬ್ಯುನಲ್
ಸೆಕೆಂಡ್.
ಅಂತ ಗೊತ್ತಿದ್ರು, ಆ ಫೈನಲ್ ಅಲ್ಲ ಅಂತ ಗೊತ್ತಿದ್ರು ನೀವು
ನೋಡಿ,
ಆದ್ರೆ ಯಾಕೆ
ಯಾಕೆ
ಅವರಿಗೆ
ಹಾಕ್ಬೇಕು? ಯಾಕೆ ಹಾಕ್ಬೇಕು?
ಫೈನಲ್ ಅಲ್ಲ ಅಂತ ಹೇಳಿ ಗೊತ್ತಿದ್ರು ಯಾಕ್ರಿ ಸರ್ ತಪ್ಪು ಸಂದೇಶ ಕೊಡ್ತೀರಾ?
ಸಾವಿರ ಲಕ್ಷಾಂತರ ಎಕರೆ, ಲಕ್ಷಾಂತರ ಎಕರೆ ಯಾಕೆ ಕಾಲಮ್ ನಂಬರ್ 11 ಅಲ್ಲಿ ಹಾಕ್ಬೇಕು?
What is this? ಈಗ ಹೇಳ್ತಾರೆ ಫೈನಲ್ ಅಲ್ಲ ಅಂತ, ಮತ್ ಫೈನಲ್ ಇದೆ ಅಂತ ಹೇಳ್ದಾಗ ಯಾಕೆ ಸುಮ್ಮನೆ ಕೂತಿದ್ರು?
ಯಾಕೆ ಹಾಕ್ಬೇಕು? ಯಾಕೆ ಕೋಟೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ
ಸಭಾಧ್ಯಕ್ಷರೇ,
ನೋಡಿ
ರೈತ ಖರ್ಚು ಮಾಡಕ್ ಸಾಧ್ಯನಾ?
ಆಯ್ತು ಆಯ್ತು, ಸ್ವಲ್ಪ ಇರಿ.
ಲಕ್ಷಾಂತರ
ರವಿಕುಮಾರ್,
ಸಭಾಧ್ಯಕ್ಷರೇ,
ರೂಪಾಯಿ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೋರ್ಟ್ಗೆ ಹೋಗೋದಕ್ಕೆ ಸಾಧ್ಯನಾ ಸಾಮಾನ್ಯರಿಗೆ?
ನೋಡಿ ರವಿಕುಮಾರ್ ರೇ, ನೋಡಿ,
ಸಭಾಧ್ಯಕ್ಷರೇ,
ಅಲ್ಲ ಸರ್,
ನಿಮಗೂ ನಿಮ್ ನೋಡಿ,
ಸಭಾಧ್ಯಕ್ಷರೇ,
ಕೋರ್ಟ್ಗೆ ಸಾಮಾನ್ಯರು ಹೋಗೋದಕ್ಕೆ ಸಾಧ್ಯನಾ?
ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಈಗ ಈಗ ಇರಿ ಬೋಸರಾಜ್,
ನೋಡಿ, 68 ಒಳಗಡೆ ಮಾತನಾಡೋದಕ್ಕೆ ಈಗ ಚೇರ್ ಅವಕಾಶ ಕೊಟ್ಟಿದೆ ಸಭಾನಾಯಕರೇ, ಒಂದ್ ಅವಕಾಶ ಕೊಟ್ಟಿದೆ.
ಇರಿ ಇರಿ ಬೋಸರಾಜ್ ಅವರೇ, ಬೋಸರಾಜ್ ಅವರೇ,
ನಿಮ್ಮ ಅನಿಸಿಕೆಗಳನ್ನ ನಿಮ್ ಹೇಳಿ, ಅವರು ಅವ್ರ ಅಭಿಪ್ರಾಯಗಳನ್ನ ಅವ್ರು ಹೇಳಿ, ಕೊನೆಗೆ ಅದಕ್ಕೆ ಏನಾಗ್ಬೇಕು ಅನ್ನೋದು ಉತ್ತರ ಕೊಡುವಂತ ಸಂದರ್ಭದಲ್ಲಿ ಯಾರು ಆಯ್ತು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಹೇಳೋದಕ್ಕೆ ಬಿಡ್ತಾ ಇಲ್ಲ ಸಭಾಪತಿಗಳೇ, ಹೇಳೋದಕ್ಕೆ ಬಿಡ್ತಾ ಇಲ್ವಲ್ಲ.
ಸಭಾಧ್ಯಕ್ಷರೇ,
ಈಗ ನೋಡಿ, ಒಂದ್ ನಿಮಿಷ ನೋಡಿ, ವಿರೋಧ ಪಕ್ಷದ ನಾಯಕರೇ, ನೀವು
ಇರಿ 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 ಇರಿ.
ಅಂದ್ರೆ ನಿಮ್
ನಾನ್
ಸಭಾಧ್ಯಕ್ಷರೇ, ಅವ್ರಿಗೆ ಹೇಳಿದೆ.
ಬಾಯಿಂದ ಬಂದಿದ್ ಮಾತ್ರ ಸತ್ಯನಾ?
ನಿಮ್ಗೆ ಒಂದ್ ಸೆಕೆಂಡ್, ನಿಮ್ಗೊಂದು
ನಿಮ್ ಬಾಯಿಂದ ಬಂದಿದ್ ಮಾತ್ರ
ಅಲ್ಲ, ಲಕ್ಷಾಂತರ
ವಿಚಾರನ ಹೇಳ್ತೀನಿ.
ಸತ್ಯ.
ನೀವ್ ಈಲ್ಡ್ ಆಗೋದಾದ್ರೆ
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೋರ್ಟ್ನಲ್ಲಿ ಫೈಟ್
ಸತ್ಯನೇ, ಯಾಕಂದ್ರೆ ಸಂವಿಧಾನವನ್ನ ನಾವು
ಈಲ್ಡ್ ಆಗಿ, ಇಲ್ದನೆ
ಮಾಡಕ್ ನೀವು
ದಾಟೋದಿಲ್ಲ.
ಅವರಂದ್ರೆ ವಿರೋಧ
ಕೊಡ್ತೀರಾ ದುಡ್ಡು?
ಇದ್ರೆ ಹೇಳಿ, ಅವ್ರಿಗೆ
ಪಕ್ಷದ ನಾಯಕರು ಹೇಳ್ತಿರೋದು ಸತ್ಯ
ನೀವು ಕೊಡ್ತೀರಾ
ಅವಕಾಶಗಳು ಇರೋದಿಲ್ಲ, ಕಳ್ಕಕ್ಕೂ
ಅಲ್ವಾ?
ಮಾಡಕ್ಕೆ?
ಹೋಗೋದಿಲ್ಲ ಅದು.
ಅವರು ವಿರೋಧ ಪಕ್ಷದ
ರೈಟ್,
ಇಲ್ಲ ರವಿಯಣ್ಣ,
ನಾಯಕರು ಹೇಳ್ತಿರೋದು ಸತ್ಯ
ಹರಿಪ್ರಸಾದ್
ಫೈಟ್ ಮಾಡೋದಕ್ಕೆ
ಅಲ್ವಾ?
ಮಾತನಾಡಿ.
ಟ್ರಿಬ್ಯುನಲ್ ಫೈನಲ್
ಹಣನ ನೀವು ಕೊಡ್ತೀರಾ?
ನೀವು ಮಾತ್ರ
ಇಲ್ಲ ಒಪ್ತೀರಾ? ಕಾಲಂ 11 ಓನರ್ಶಿಪ್ ಒಪ್ತೀರಾ?
ಪ್ರಿಯಾಂಕ್ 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 ಪ್ರಿಯಾಂಕ್
ಏನು
ಟ್ರಿಬ್ಯುನಲ್ ಫೈನಲ್ ಅಂತ ಹೇಳ್ತಾ ಇದ್ದಾರೆ, ಒಪ್ತೀರಾ ನೀವು?
ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ,
tribunal as per the
ನೋಡಿ, ನೀವು ಇರ್ಲಿಲ್ಲ, ನೀವು.
ಅಲ್ಲ,
act,
ನಮ್ ವಾದ
ಟ್ರಿಬ್ಯುನಲ್ ಫೈನಲ್ ಅಲ್ಲ ಅನ್ನೋದನ್ನು
as
ಏನಂದ್ರೆ,
ಒಪ್ಕೊಳ್ತೇವೆ, ಆದ್ರೆ
what says
ನನ್ನ ವಾದ
ಪ್ರಿಯಾಂಕ್
ಕೋರ್ಟ್ನಲ್ಲಿ ಕೋರ್ಟ್ ನಲ್ಲಿ ಫೈಟ್ ಮಾಡಕ್ಕೆ ಹಣ ಯಾರು ಕೊಡ್ತಾರೆ?
ನೀವು ಚರ್ಚೆ ಮಾಡಿ ರೆಡಿ ಇದೀವಿ, ಬಟ್ ಫ್ಯಾಕ್ಟ್ಸ್ ಹೇಳಿ ಅಷ್ಟೇ ನಾ ಹೇಳ್ತಾ ಇರೋದು.
ಅಲ್ಲಲ್ಲ, ಈಗ ಸರಿ, ಈಗ 2013 ಆಕ್ಟ್ ಏನ್ ಹೇಳುತ್ತೆ?
ನೋಡಿ, ಆಯ್ತು, ರವಿ ಅವರು, ಸಿಟಿ ರವಿ ಅವರೇ, ರವಿಕುಮಾರ್ ಅವರೇ, ನಿಮ್ಗೂ ಅವಕಾಶ ಇದೆ, ಕೊಡ್ತಿ,
ತಿದ್ದುಪಡಿ ಮಾಡಿರೋ ಆಕ್ಟ್ ಏನ್ ಹೇಳುತ್ತೆ? ಆಕ್ಟ್ ಸೇಸ್
ಹೇಳಿ, 4 ಲಕ್ಷ ಕೋಟಿ, 4 ಲಕ್ಷ ಎಕರೆಯಿಂದ 9 ಲಕ್ಷ ಎಕರೆ, ಇದು ಫ್ಯಾಕ್ಟ್
ಅವಾಗ ಮಾತನಾಡಿ. ಯಾಕೆ ಸುಮ್ನೆ ಸಮಯ ವ್ಯರ್ಥ ಮಾಡ್ತೀರಿ? ನೀವು ಮಾತನಾಡೋದು ರೆಕಾರ್ಡಿಗೆ ಹೋಗೋದಿಲ್ಲ, ಏನ್ ಪ್ರಯೋಜನ?
ಅಲ್ಲ? 4 ಲಕ್ಷ ಎಕರೆಯಿಂದ 9 ಲಕ್ಷ ಹಾಕಿ 9 ಲಕ್ಷ ಆಗಿದ್ದು ಫ್ಯಾಕ್ಟ್ ಅಲ್ವಾ?
ಕೂತ್ಕೊಳ್ಳಿ ರವಿಕುಮಾರ್.
ಏನ್ ಸರ್ ಇದು?
ಇದಕ್ಕೆ not the fact.
ಸಭಾಧ್ಯಕ್ಷರೇ, ಸರ್, ಅವ್ರಿಗೆ
4 ಲಕ್ಷ ಎಕರೆಯಿಂದ 9 ಲಕ್ಷ ಎಕರೆ ಆಗಿದ್ದು ಫ್ಯಾಕ್ಟ್ ಹೌದಾ ಅಲ್ಲ?
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನಿಮಗೆ ಅವಕಾಶ ಇದಾದ್ಮೇಲೆ ಕೊಡ್ತೀನಿ, ಮಾತನಾಡಿ.
ಸರ್, ನಮ್ಗೆ ಯಾಕೆ ಕೇಳ್ತಾ ಇದ್ರ? ಅನ್ವರ್ ಮಾನ್ಪಡಿ ಕೇಳಿ, ನಿಮ್ ಪಕ್ಷದವರಲ್ಲ, ನಿಮ್ ಪಕ್ಷದವರಲ್ಲ. ಯಡಿಯೂರಪ್ಪ ಅವರು
ರವಿಕುಮಾರ್ ಅವರೇ, ಪ್ಲೀಸ್ ಅರ್ಥ ಮಾಡ್ಕೊಳ್ರಿ.
ಯಾರು ಮಾಡಿದ್ದು? ಯಾರ ಕಾಲದಲ್ಲಿ ಆಗಿದೆ?
ರವಿಕುಮಾರ್ ಅವರು ಕೂತ್ಕೊಳ್ಳಿ.
ನಮ್ದು ಬೇಡ ಅಧ್ಯಕ್ಷರೇ.
ಎಷ್ಟ್ ಸರಿ ಹೇಳೋದು ಅರ್ಥ? ನಿಮ್ಗೂ ಅವಕಾಶ ಕೊಡ್ತೀನಿ ಅಂತ ಹೇಳಿಲ್ವಾ?
ಸಭಾಪತಿಗಳೇ, ಅನ್ವರ್ ಮಾನ್ಪಡಿ ಕೇಳಿ, ಅವ್ರದೇ ಅಲ್ವಾ?
ಕೂತ್ಕೊಳ್ಳಿ. ನೀವು ಮಂತ್ರಿಗಳೇ, ನೀವು ಕೂತ್ಕೊಳ್ಳಿ. ಪ್ರಿಯಾಂಕಾ ಅವರೇ ಕೂತ್ಕೊಳ್ಳಿ. ನೋಡಿ, ಈಗ ಹರಿಪ್ರಸಾದ್ ರವರು ಅವ್ರು ಈಲ್ಡ್ ಆಗಿದ್ದಾರೆ. ಈಗ ಹರಿಪ್ರಸಾದ್ ಅವರು ಮಾತನಾಡ್ತಾರೆ. ದಯವಿಟ್ಟು ಏ ಯತೀಂದ್ರ ಅವರೇ ಕೂತ್ಕೊಳ್ರಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ರಿ, ಮಾತನಾಡಿ ಹರಿಪ್ರಸಾದ್. ನೋಡಿ ಹರಿಪ್ರಸಾದ್, ನೀವು ಮಾತನಾಡ್ಬೇಕಾದ್ರೆ ನೀವು ಈಲ್ಡ್ ಆದ್ರೆ ನಿಮ್ ಸಮಯ ಅಲ್ಲಿ ಕಟ್ ಮಾಡ್ತೀನಿ. ಈಗ ಸರಿ, ನೀವು ಮಾತ್ರ ಮಾತನಾಡ್ಲಿಕ್ಕೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.